ಮಿತ್ರರೇ ನಮಸ್ಕಾರ. ನಾವು ಇತ್ತೀಚೆಗೆ ನಡೆದಂತಹ S C O Shanghai Cooperation Organisation meeting ನಲ್ಲಿ ಕೆಲವು ಹೇಳಿಯೂ ಹೇಳದೆ ಇರುವಂತಹ ವಿಷಯಗಳು ಏನು ಅನ್ನುವಂಥದ್ದನ್ನ ನೋಡೋಣ. ಮತ್ತು ಈ ಒಂದು ವಿಷಯದಲ್ಲಿ ಬೇರೆ ಬೇರೆ ಲೀಡರ್ಗಳ body Language ಅನ್ನ ಅಬ್ಸರ್ವ್ ಮಾಡ್ತು ಅಂತ ಹೇಳಿದ್ರೆ ನಮಗೆ ಯಾವ ಒಂದು ಸಂದೇಶನ ಈ ಒಂದು ಎಸ್ ಸಿ ಒ ಸಮ್ಮಿಟ್ ಇಡೀ ಪ್ರಪಂಚಕ್ಕೆ, ಅದರಲ್ಲೂ ಎಸ್ಪೆಷಲಿ ಅಮೆರಿಕ ಮತ್ತು ಅಮೆರಿಕದ ಸಂಗಡಿಗರಾದಂತಹ ಪಾಶ್ಚಿಮಾತ್ಯ ಐರೋಪ್ಯರಿಗೆ ಏನು ಹೇಳಕ್ ಹೊರಟಿತ್ತು ಅನ್ನುವಂಥದ್ದನ್ನ ನೋಡೋಣ. ಮಿತ್ರರೇ, ಮೊದಲನೇದಾಗಿ ನಾವು ನರೇಂದ್ರ ಮೋದಿ ಮತ್ತು ಪುಟಿನ್ ಮತ್ತು ಕ್ಸಿ ಜಿನ್ಪಿಂಗ್ ಇವ್ರುಗಳ ಒಂದು body Language ಅನ್ನ ಅಬ್ಸರ್ವ್ ಮಾಡಿದ್ರೆ ನಮಗೆ ಒಂದು ವಿಷಯ ಕಾಣಿಸುತ್ತೆ. ಅದೇನಂತ ಹೇಳಿದ್ರೆ, ಯಾವುದೇ ಒಂದು ಸ್ಟೇಜ್ ಅಲ್ಲಿ, ವರ್ಲ್ಡ್ ಸ್ಟೇಜ್ ಅಲ್ಲಿ ಯಾವುದನ್ನು ಸುಮ್ಮನೆ ನಡೆಯುವಂತದ್ದಲ್ಲ, ಪ್ರತಿಯೊಂದನ್ನು ಒಂದೊಂದು ಮೆಸೇಜ್ ಅನ್ನ ಕೊಡುವಂತದ್ದಾಗಿರ್ತದೆ. ಈ ಒಂದು ನಾವು ವಿಡಿಯೋದಲ್ಲಿ ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ ಕ್ಸಿ ಜಿನ್ಪಿಂಗ್, ಪುಟಿನ್ ಮತ್ತೆ ಪ್ರಧಾನಮಂತ್ರಿ ಮೋದಿ ಅವರು ಒಟ್ಟಿಗೆ ನಿಂತ್ಕೊಂಡು ಮಾತಾಡಿದ್ದು ಏನನ್ನ ಸಾರ್ತಿತ್ತು ಅಂತ ಹೇಳಿದ್ರೆ, ಎಸ್ಪೆಷಲಿ ಅಮೆರಿಕಕ್ಕೆ ಏನಂತ ಹೇಳ್ತಿತ್ತು ಅಂತ ಹೇಳಿದ್ರೆ, ನಾವು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಅಮೆರಿಕದ ಹೆಜಿಮನಿಯನ್ನ ಒಪ್ಪೋದಿಲ್ಲ ಅನ್ನುವಂಥದ್ದು. ಇನ್ನು ಎರಡನೆಯದಾಗಿ ಇದು ಮಲ್ಟಿಪೋಲಾರ್ ವರ್ಲ್ಡ್ ಕಡೆ ಹೋಗೋದನ್ನ ಸೂಚಿಸುತ್ತೆ. ಮಿತ್ರರೇ, ಹೆಜಿಮನಿ ಅಂದ್ರೆ ಏನಂತ ಹೇಳಿದ್ರೆ ಇಡೀ ಒಂದೇ ಒಂದು ರಾಷ್ಟ್ರ, ಉದಾಹರಣೆ ಅಮೆರಿಕ ಸೂಪರ್ ಪವರ್, ಈಗ ಅದು ಇಡೀ ಪ್ರಪಂಚಕ್ಕೆ ಹೇಳುತ್ತೆ ಹೀಗ್ ಮಾಡು ಹೀಗ್ ಮಾಡಬೇಡ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಬೈಪೋಲಾರ್ ಅಂತ ಹೇಳಿದ್ರೆ ಕೋಲ್ಡ್ ವಾರ್ ಸಮಯದಲ್ಲಿ ಇತ್ತಂತಲ್ಲ, ಎರಡು ಶಕ್ತಿಗಳಿರ್ತವೆ, ಒಂದು ಯು ಎಸ್ ಎಸ್ ಆರ್ ಇತ್ತು, ಇನ್ನೊಂದು ಯು ಎಸ್ ಎ ಅಮೆರಿಕ, ಒಂದು ರಷ್ಯಾ, ಈ ರೀತಿ ಎರಡು ಶಕ್ತಿಗಳಿತ್ತು. ಆದ್ರೆ ಈಗ ಮಲ್ಟಿಪೋಲಾರ್ ವರ್ಲ್ಡ್ ಅಂತ ಹೇಳಿದ್ರೆ ಒಂದೊಂದು ಒಂದೊಂದು ಶಕ್ತಿ, ರಷ್ಯಾ ಒಂದು ಶಕ್ತಿ, ಚೀನಾ ಒಂದು ಶಕ್ತಿ, ಭಾರತ ಒಂದು ಶಕ್ತಿ, ಅಮೆರಿಕ ಒಂದು ಶಕ್ತಿ, ಈ ರೀತಿ ಮಲ್ಟಿಪೋಲಾರ್ ವರ್ಲ್ಡ್ ಅಂತ ಹೇಳಿದ್ರೆ ಸಾಕಷ್ಟು ಶಕ್ತಿಗಳಿರ್ತವೆ, ಕೇವಲ ಒಂದು ಎರಡಲ್ಲ. ಮತ್ತು ಯಾವುದೇ ಒಂದು ಶಕ್ತಿ ಅಥವಾ ಯಾವುದೇ ಎರಡು ಶಕ್ತಿಗಳು ಪ್ರಬಲವಾಗಿ ಮಿಕ್ಕಂತಹ ಶಕ್ತಿಗಳನ್ನ ತುಳಿಯುವಂತಹ ಕೆಲಸ ಇದರಲ್ಲಿರೋದಿಲ್ಲ. ಸೊ ಇದನ್ನ ಈ ಮೂರು ಜನರ ಒಂದು body Language ರೆಪ್ರೆಸೆಂಟ್ ಮಾಡ್ತಿತ್ತು. ಅದರಲ್ಲೂ ಎಸ್ಪೆಷಲಿ ಮೋದಿ ಮತ್ತು ಪುಟಿನ್ ರವರು ಕ್ಲೋಸ್ ಫ್ರೆಂಡ್ಸ್ ಗಳಂತೆ ಹ್ಯಾಂಡ್ ಶೇಕ್ ಮಾಡಿ ಖುಷಿಯಾಗಿದ್ದಿದ್ದು ಏನನ್ನ ರೆಪ್ರೆಸೆಂಟ್ ಮಾಡ್ತಿತ್ತು ಅಂತ ಹೇಳಿದ್ರೆ, ಅಮೆರಿಕಕ್ಕೆ ಡೈರೆಕ್ಟ್ ಮೆಸೇಜ್, ನೀವು ಏನೇ ಮಾಡಿದ್ರು ನಾವು ರಷ್ಯಾದಿಂದ ತೆಗೆದುಕೊಳ್ಳುತ್ತಿರುವಂತಹ ಆಯಿಲ್ ಅನ್ನ ನಿಲ್ಲಿಸೋದಿಲ್ಲ ಅನ್ನುವಂಥದ್ದು. ಮತ್ತು ಎರಡನೆಯದಾಗಿ, ನೀವು ನಮ್ಮ ಮೇಲೆ ಎಷ್ಟು ಟ್ಯಾರಿಫ್ ಹಾಕಿ ಎಷ್ಟು ಇದನ್ನ ಮಾಡ್ತಿರೋ, ನಮ್ಮ ಒಂದು ಎಕಾನಮಿ ಮೇಲೆ ಗದಪ್ರಹಾರ ಮಾಡ್ತಿರೋ, ಅಷ್ಟು ನಾವು ರಷ್ಯಾದ ಜೊತೆ ಹತ್ರ ಆಗ್ತೀವಿ ಮತ್ತು ರಷ್ಯಾದಷ್ಟು ಕೋಆಪರೇಷನ್ ನಮ್ಮಿಂದ ಹತ್ರ ಆಗುತ್ತೆ ಅನ್ನುವಂಥದ್ದು. ಈ ಒಂದು ವಿಡಿಯೋದಲ್ಲಿ ಎಗೈನ್ she Jinping ಕೂಡ ಇದ್ದದ್ದು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ, ಕೇವಲ ರಷ್ಯಾ ಮತ್ತು ಭಾರತ ಮಾತ್ರ ಅಲ್ಲ, ಭಾರತ ಮತ್ತು ಚೀನಾ ಕೂಡ ಇದರಲ್ಲಿ ಒಂದಾಗಲಿದೆ ಅನ್ನುವಂಥದ್ದು. ಮತ್ತು ಭಾರತ ಮತ್ತು ಚೀನಾ ತಮ್ಮ ತಮ್ಮ ನಡುವೆ ಇರುವಂತಹ ಭಿನ್ನಾಭಿಪ್ರಾಯ ಮತ್ತು ರೈವಲ್ರಿಗಳನ್ನ ತಾವು ಸಾಲ್ವ್ ಮಾಡಿಕೊಂಡು ಒಂದು ಮಲ್ಟಿಪೋಲಾರ್ ವರ್ಲ್ಡ್ಗೆ ಹೋಗುವಂತಹ ಸಂದೇಶವನ್ನ ಇವರ ಒಂದು body Language ಕೊಡ್ತಾ ಹೋಗುತ್ತೆ. ಮಿತ್ರರೇ, ಇನ್ನು ಎರಡನೆಯದಾಗಿ ಒಂದು ಸಿಂಬಾಲಿಸಮ್ ಆಗಿ ಕೊಟ್ಟಂತಹ ಮೆಸೇಜ್ ಏನು ಅಂತ ಹೇಳಿದ್ರೆ, ಭಾರತದ ಮೋದಿ ಮತ್ತು ರಷ್ಯಾದ ಪುಟಿನ್ ಮೀಟ್ ಆದಾಗ ಪುಟಿನ್ ರವರ ಟ್ರಾನ್ಸ್ಲೇಟರ್ ರಷ್ಯಾದಿಂದ ಯೂಶಲಿ ಇಂಗ್ಲಿಷಿಗೆ ಮಾಡೋರು, ಬಟ್ ಅದು ನಡಿಲಿಲ್ಲ. ಇವತ್ತು ರಷ್ಯಾದಿಂದ ಇಂಗ್ಲಿಷಿಗೆ ಟ್ರಾನ್ಸ್ಲೇಷನ್ ಆಯ್ತು. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಇಂಗ್ಲಿಷ್ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ? ಅಮೆರಿಕವನ್ನ ರೆಪ್ರೆಸೆಂಟ್ ಮಾಡುತ್ತೆ. ನಿಮ್ಮ ಒಂದು ಮಧ್ಯಸ್ಥಿಕೆ ನಮಗೆ ಇನ್ನು ಮುಂದೆ ಬೇಕಿಲ್ಲ, ಅಂದ್ರೆ ಅಮೆರಿಕಾದ ಡಾಲರ್ ನಮಗೆ ಬೇಕಿಲ್ಲ. ನಾವು ಭಾರತ ಮತ್ತು ರಷ್ಯಾದ ಒಂದು ಟ್ರೇಡ್ ಅನ್ನ ಡಾಲರ್ ಇಲ್ದಲೆ ಕೇವಲ ರುಪಿ ಅಥವಾ ರುಬೆಲ್ಲೋ ಅಥವಾ ಮುಂದೆ ಬಂದ್ರೆ ಇನ್ಯಾವುದೇ ಬ್ರಿಕ್ಸ್ ಕರೆನ್ಸಿಯೋ ಅಥವಾ ಲೋಕಲ್ ಕರೆನ್ಸಿಗಳೆಲ್ಲ ನಾವು ಟ್ರೇಡ್ ಮಾಡ್ಕೋತೀವಿ. ನಿಮ್ಮ ಒಂದು ಮಧ್ಯಸ್ಥಿಕೆ ನಮಗೆ ಅವಶ್ಯಕತೆ ಇಲ್ಲ ಅನ್ನುವಂತಹ ಒಂದು ನಾನ್ ವರ್ಬಲ್ ಮೆಸೇಜ್ ಅನ್ನ ಇದು ಕೊಡ್ತಾ ಇದೆ. ಮಿತ್ರರಿನ್ನ ಪ್ರಪಂಚದಲ್ಲಿ ಡಿಡಾಲರೈಸೇಷನ್ ಅನ್ನುವಂಥದ್ದು ಸ್ಟಾರ್ಟ್ ಆಗೋಗಿದೆ, ಅದು ನಡೀತಾ ಇದೆ. ಅದು ಯಾವಾಗ ಎಂಡ್ ಆಗುತ್ತೆ, ಅದರ ಒಂದು ರಿಸಲ್ಟ್ ಹೇಗಿರುತ್ತೆ, ಭಾರತದ ಮೇಲೆ ಪ್ರಭಾವ ಮತ್ತು ಪ್ರಪಂಚದ ಮೇಲೆ ಪ್ರಭಾವ ಅನ್ನುವಂಥದ್ದನ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.